Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೇಳಿದ್ನಲ್ವ ನಮ್ಮ ಅಮ್ಮನ ಅಣ್ಣನ ಮಕ್ಳದ್ದು ಮದುವೆ ಅಂತ ಹೇಳ್ಬಿಟ್ಟು. ಹಾಗೆ ಅವ್ರದ್ದು ಮದುವೆ ಕಾರ್ಡೆಲ್ಲ ಪ್ರಿಂಟಿಗೆ ಕೊಟ್ಟಿದ್ದರು, ಕೊಡಬೇಕಾಗಿತ್ತು. ಹಂಗಾಗಿ ಬಂದಿದ್ದರು ಹುಡುಗಿ ಕಡೆಯವರು, ಅವ್ರ ಅಪ್ಪಾಜಿ ಮತ್ತು ನಮ್ಮ ಅಮ್ಮನ ಅಣ್ಣನ ಮಗ, ಆಮೇಲೆ ಹುಡುಗಿನೆಲ್ಲ ಕರ್ಕೊಂಬಂದಿದ್ರಲ್ವ. ಇನ್ನೇನು ಬೆಳಗ್ಗೆ ಬಟ್ಟೆ ತರಗಕ್ಕೆ ಹೋಗೋದು, ಅವರು ದಾವಣಗೆರೆಗೆ ತಗೊಂಬರ್ತಾರಂತೆ ಹುಡುಗಿ ಕಡೆಯವ್ರ ಅಪ್ಪ ಅಮ್ಮ. ಹಂಗಾಗಿ ಅವಳಿಗೆ ಸೀರೆ ಸೆಲೆಕ್ಟ್ ಮಾಡಬೇಕಲ್ಲ, ಹಂಗಾಗಿ ಅವಳನ್ನ ಇಲ್ಲೇ ಉಳಿಸ್ಕೊಂಡ್ವಿ. ನಾವು ಬೆಳಗ್ಗೆ ಹೋಗೋಣ ಅಂತ ಬಿಟ್ಟು ಉಳಿಸ್ಕೊಂಡಿದ್ವಿ. ಮತ್ತೇನು ಹೋಗೋದು ಬರೋದು ಒಂದು ಸರಿ ಹೋಗಲ್ಲ, ಬೆಳಿಗ್ಗೆ ಬೇಗ ಹೋಗ್ಬೇಕು ಅಂತ ಬಿಟ್ಟು. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಮಾತಾಡ್ಕೊಂಡು ಕೂತಿದ್ರು. ಅಪ್ಪಾಜಿ ಅಪ್ಪಾಜಿ ಮದುವೆದೆಲ್ಲ ಮಾತಾಡ್ತಾಯಿದ್ರು. ಹುಡುಗಿ ನೋಡಿ ಫ್ರೆಂಡ್ಸ್ ಇವಳೆ. ಇದು ಎರಡನೇ ಜೋಡಿ. ಫಸ್ಟ್ನೇ ಜೋಡಿ ತೋರಿಸ್ತೀನಿ, ಯಾವಾಗಾರು ಸೆಂಟ್ರಲ್ಲಿ ಏನಾದ್ರು ಕಾರ್ಡ್ ಇಸ್ಕೊಂಡು ಹೋಗಕ್ಕೆ ಏನಾದ್ರು ಬಂದರೆ ತೋರಿಸ್ತೀನಿ. ಹಾಗೆ ಇದು ಎರಡನೇ ಜೋಡಿ. ಫಸ್ಟ್ನೇ ಜೋಡಿ ಇವ್ರ ಅಣ್ಣ ಮತ್ತು ಅವರು ತೋರಿಸ್ತೀನಿ. ಹಾಗೆ ನಾವು ಅಪ್ಪಾಜಿ ಮದುವೆದು ಮಾತಾಡ್ತಾ ಇದ್ದೀವಿ. ಅಪ್ಪಾಜಿ ಅಮ್ಮನ ಮದುವೆ ಟೈಮಲ್ಲಿ ಏನೋ ತರಕಾರಿ ಪಲ್ಯನೋ ಏನೋ ಮಾಡಿಸಿದ್ರು, ಏನೋ ಮಾಡಿಸಿರ್ಲಿಲ್ಲ ಅಂತ ಬಿಟ್ಟು ನಾವು ಅಪ್ಪಾಜಿ ಏನೋ ಹೇಳ್ತಾಯಿದ್ರು. ಅದಕ್ಕೆಲ್ಲ ನಗಾಡ್ಕೊಂಡು ಮಾತಾಡ್ತಿದ್ವಿ.
ಲೇ, 80 ರೂಪಾಯಿ ವಾಚ್ ಕರ್ಕೊಂಬಂದು ನಾವು ಟ್ಯಾಕ್ಟರ್ ಬಂದ್ವಿ.
ಮನೆ ಮುಂದೆ.
ಮೊಳಕೆ ಹುಳಿಕಾಳು, ಮುಳುಗಾಯಿ ಕೋಳಿ ಪಲ್ಯ ಮಾಡಿದ್ರು.
ಅವೇನ್ ಶಾಮಿಯಾನ ಪಾಮಿಯಾನ ಇಲ್ಲ.
ಯಾವ
ಹಾಕ್ಸಿ ಸುಮ್ಮನೆ. ಜಾಮೀನ್ ಹಾಕ್ಸಿಲ್ಲ.
ಮತ್ತೆ?
ಮನೆ ಮನೆಗೆ ಊಟ ಅವಾಗ.
ಮನೆ ಒಳಗೆ
ಹೆಂಗ್ ಕುಡಿಸಿದ್ರು?
ಮನೆ
ಜಯಪ್ಪರ ಮನೆಗೆ, ರಂಗಪ್ಪರ ಮನೆಗೆ,
ಹಂಗೆ.
ಹಂಗೆ ಇದ್ದಿದ್ದು. ನಾನ್ ಚಿಕ್ಕವಳಗು ಊಟ ಮಾಡ್ಕೊಂಡ್ ಬಂದಿ ನಂಗೆ ಶಾಮಿಯಾನ.
ಹ್ಞೂ, ನಮ್ಮ ಮನೇಲಿ ಸಿಕ್ಲ ಓಡಾಡ್ತಿದ್ರು.
ಅಪ್ಪಾಜಿ ಹಂಗೆ ಹೇಳ್ತೀನಿ. ಏನಾರು ಬೆಳಗ್ಗೆ ಚಿಕ್ಕ ಹುಡುಗಿಗೆ ಎಷ್ಟೊಂದು ಮನೆ ಹಂಗ್ ಊಟ ಮಾಡೋದು.
ಮೊದ್ಲೆಲ್ಲ ಹಂಗೆ ಇದ್ದಿದ್ದಿಲ್ಲ ಅಂದ್ರೆ ಅಡ್ಡಿ ಮುಂದೆ ಗರೆ ಸಿಕ್ಕ.
ಅದು ಹನ್ನೊಂದು ಕಾಲಿಂದ 11 ಗಂಟೆ ಅದೊಂದು.
ಪೀಚ್ ಬೇಕು. ಆನು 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 ನನ್ನ ಚಾನ. ಇನ್ನೊಂದ್ಸರಿ, ಇನ್ನೊಂದ್ಸರಿ. ಚಾಚಿ ಮೇಲ್, ಚಾಚಿ ಮೇಲ್, ಪೀಚ್ ಬೇಕೇ, ಪೀಚ್ ಬೇಕು, ಎಲ್ಲ ಬೇಕು, ಚಿಚ್ಚಿ ಬೇಕು.
ಹಾಗೆ ಫ್ರೆಂಡ್ಸ್, ನಮ್ಮದು ಊಟ ಎಲ್ಲ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಅವಾಗ ನಮ್ಮ ರಾಖಿ ಬಾಡಿಗೆ ಹೊಡ್ಕೊಂಡು ಬಂದ. ಹಾಗೆ ನಮ್ಮ ಅಕ್ಕ ಮಟನ್ ಸಾಂಬಾರು ಮಾಡಿದ್ಲಲ್ಲ, ಅವ್ರು ಬಂದಿದ್ರು ಅಂತೇಳಿ ಹಂಗಾಗಿ ನಮಗೆ ಕೊಟ್ಟು ಕಳಿಸಿದ್ಲು ಮನೆಗೆ. ಹಂಗಾಗಿ ರಾಖಿ ನಾವೆಲ್ಲ ಅಲ್ಲೇ ಊಟ ಮಾಡ್ಕೊಂಡ್ವಿ. ರಾಖಿಗೆ ಒಬ್ಬನಿಗೆ ಕೊಟ್ಟು ಕಳಿಸಿದ್ಲು. ಆಮೇಲೆ ರಾಖಿ ಊಟ ಮಾಡ್ತಿದ್ದೆ. ಹಾಗಾಗಿ ಪಾಪು ಯಾವಾಗಾರು ಒಂದೊಂದು ಸತಿ ಹಂಗೆ ಹೋಗಿ ಜೊತೆ ಕೂತ್ಕೊಂಡು ತಿಂತಾನೆ. ಅದು ಏನಾರು ಚಿಕನ್ ಪೀಸ್ ಏನಾರು ಇದ್ದರೆ ಆಟ ಆಡಿಸ್ಕೊಂಡು ತಿನ್ನಿಸ್ತಾನೆ, ಯಾಕೆಂದರೆ ತಿನ್ನಲ್ಲ ಅವನು ಅದಕ್ಕೆ. ಹಾಗೆ ಬೆಳಗ್ಗೆ ಎದ್ದು ಬೇಗ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ರೆಡಿಯಾಗಿದ್ವಿ. ಈಗ ಮದುವೆ ಬಟ್ಟೆ ತೆಗಿಯೋಕೆ ಹೋಗ್ಬೇಕು ಅಂದರೆ ಸ್ವಲ್ಪ ಬೇಗನೆ ಹೋಗ್ಬೇಕಲ್ವ, ಎಷ್ಟೇ ಬೇಗ ಹೋಗೋದ್ರು ಟೈಮೇ ಆಗಲ್ಲ. ಹಂಗಾಗಿ ಬೇಗ ಬೇಗ ರೆಡಿಯಾಗಿ ಹೋಗ್ತಿದ್ವಿ. ಅವರು ಊರಿಂದನೂ ನಮ್ಮ ಅಮ್ಮರ ಅಣ್ಣರು ಫೋನ್ ಮಾಡಿದರು, ನಾವು ಹೊರಟಿದ್ದೀವಿ ಅಲ್ಲೇ ಅಂದರು. ಆಮೇಲೆ ಸರಿ ಅವ್ರು ಹೊರಟಿದ್ದಾರೆ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೂ ನಮ್ಮ ಅಕ್ಕರು ಫೋನ್ ಮಾಡ್ತಿದ್ರು, ನಾವು ರೆಡಿಯಾಗಿದ್ದೀವಿ ಅಂತೇಳಿ. ನಾವು ರೆಡಿಯಾಗ್ಬಿಟ್ಟು ಪಾಪುಗೆ ಎಬ್ಬಿಸಿ ಸ್ನಾನ ಮಾಡಿಸ್ಕೊಂಡು ಊಟ ಮಾಡಿಸ್ಕೊಂಡು ಹೋಗೋತ್ತಿಗೆ ಟೈಮ್ ಆಗುತ್ತಲ್ವ. ಹಾಗಾಗಿ ಮತ್ತೆ ನಮ್ಮಮ್ಮ ಡ್ರೆಸ್ ಚೇಂಜ್ ಎಲ್ಲ ಮತ್ತು ಸೀರೆ ಎಲ್ಲ ಬೇರೆ ಉಟ್ಕೊಂಡು ಚೇಂಜ್ ಮಾಡ್ಕೊಂಡು ಅದೊಂದು ಸ್ವಲ್ಪ ಟೈಮ್ ಮಾಡಿದರು. ಆಮೇಲೆ ಪಾಪು ಎದ್ದು ಎಬ್ಬಿಸಿ ಅವನಿಗೂ ಊಟ ಗೀಟ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ತಿಂಡಿ ಗಿಂಡಿ ತಿನ್ನಿಸ್ಕೊಂಡು ಕರ್ಕೊಂಬರ್ತೀವಿ ಎಷ್ಟೊತ್ತಾಯಿತು. ಆಮೇಲೆ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಟೈಮ್ ಆಗ್ಬಿಡ್ತು. ಅವ್ರು ಬೇರೆ ಬೇಗ ಬೇಗ ಬರ್ರಿ ಅಂತಿದ್ರು, ಹಾಗಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಪಾಪು ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿದೆಲ್ಲ, ಹಂಗಾಗಿ ಬೇಗ ಬಂದ್ವಿ. ನಾವು ಬರ್ತಿದ್ದಂಕಲೆ ಬಸ್ಸು ಇನ್ನು ಬೆಂಗಳೂರು ಗಾಡಿ ಅಲ್ವಾ, ಬೇಗ ಬೇಗ ಅಷ್ಟೊಂದು ಬಸ್ಗಳು ಇರ್ತವೆ. ಹಾಗಾಗಿ ಬೇಗ ಬೇಗ ಬಂದ್ವಿ. ಹಾಗಾಗಿ ಗೌರ್ಮೆಂಟ್ ಬಸ್ ಸಿಕ್ತು. ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಪಾಪು ಹತ್ತು ಕೂತಿದ್ವಿ. ಅವರಿನ್ನೂ ಏನೋ ಕೆಳಗಡೆ ಏನೋ ತಾಮ್ರಕ್ಕೆ ಹೋಗ್ತೀನಿ ಅಂತೇಳಿ ಬಂದಿರಲಿಲ್ಲ. ಆಮೇಲೆ ಬಸ್ಸು ಹೊರಟು ಬಂದರು. ಹಾಗೆ ಫ್ರೆಂಡ್ಸ್, ನಾವೀಗ ಬಟ್ಟೆ ತಗೊಂಬರಕ್ಕೆ ಹೋಗ್ತಿರೋದು.
ಹುಳಿಯಾರಲ್ಲಿ ತಗೊಂಬರಕ್ಕೆ ಹೋಗ್ತಾ ಇರೋದು. ನಾವು ದಾವಣಗೆರೆಗೆ ಹೋಗೋಣ ಅಂತ ಇದ್ವಿ.
ಹೋಗೋಣ ಅಂತ ನಮಗೆ ಇದ್ದಿದ್ದು. ಈಗ ಏನೋ ಡಬಲ್ ಆಫರ್ ಇದೆ ಅಂತ ಬಿಟ್ಟು ಹೇಳಿದ್ರಲ್ವ, ಹಂಗಾಗಿ ದಾವಣಗೆರೆಗೆ ಹೋಗೋಣ ಅಂತಬಿಟ್ಟು ನಮ್ಮಮ್ಮ ನಾವೆಲ್ಲ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮಾವಂಗೆ ಯಾರೋ ಹೇಳಿದ್ರಂತೆ ಹುಳಿಯಾರಲ್ಲಿ ಹೋಗೋಣ, ಅಲ್ಲಿ 1 ಲಕ್ಷಕ್ಕೆ ಬಟ್ಟೆ ತಗೊಂಡ್ರೆ 50,000 ಬಿಡ್ತಾರಂತೆ, ಆಮೇಲೆ ಹುಡ್ಗ ಹುಡ್ಗಿಗೂ ಬಟ್ಟೆ ಕೊಡ್ತಾರಂತೆ ಫ್ರೆಂಡ್ಸ್, ಆ ಥರ ಅಂತ ಹೇಳಿದರು ನಮ್ಮ ಮಾಮಂಗೆ. ಹಂಗಾಗಿ ನಮ್ಮ ಮಾಮ ನೋಡೋಣ, ಹಾಗೆ ನಮ್ಮ ಮಾಮಂಗೆ ಯಾರೋ ಹೇಳಿದ್ರಂತೆ. ಹಂಗಾಗಿ ನಮ್ಮ ಮಾಮ ನೋಡೋಣ, ನಮ್ಮ ಅಕ್ಕ ಮದುವೆ ಟೈಮಲ್ಲಿ ಹೋಗಬೇಕಾಗಿತ್ತು ಆ್ಯಕ್ಚುಲಿ. ಹಂಗಾಗಿ ನಾವು ಬೇಡ, ನಾವು ದಾವಣಗೆರೆಗೆ ಹೋಗ್ತೀವಿ ಅಂತಬಿಟ್ಟು ಹೋಗಿದ್ವಿ. ಈಗ ಅದು ಡಬಲ್ ಆಫರ್ ಇತ್ತು ಅಂತ ಬೇರೆ ಡಿಸ್ಕೌಂಟ್, ಡಬಲ್ ಡಿಸ್ಕೌಂಟು ಅಂತ ಹೇಳ್ಬಿಟ್ಟು ನಮ್ಮ ಹೊಸದುರ್ಗದಲ್ಲೆಲ್ಲ ಹಾಕಿದ್ರು. ಹಂಗಾಗಿ ನಾವು ನಮ್ಮ ಮಾಮಂಗೆ ಹೇಳಿದ್ವಿ, ಅವರು ಇಲ್ಲ ಅಲ್ಲೆಲ್ಲ ಹಂಗೆ ಕೊಡ್ತಾರಂತೆ ಅಂತ ಹೇಳಿದ್ರೆ ಸರಿ ಆಯ್ತು ಅಲ್ಲಿಗೆ ಹೋಗೋಣ ಅಂತಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಲ್ಲಿ ಹೋದ್ಮೇಲೆ ಏನಾಯಿತು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇನ್ನೇನು ಹತ್ತತ್ರ ಇದ್ದೀವಿ, ಹೋಗ್ತಾ ಇದ್ದೀವಿ, ಹುಳಿಯಾರ ಹತ್ತತ್ರ ಇದ್ದೀವಿ. ಹಾಗೆ ಫ್ರೆಂಡ್ಸ್ ಎಲ್ಲ ತಿಂಡಿ ಗಿಂಡಿ ತಿನ್ಕೊಂಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್ ಪಾಪನೂ ಆರಾಮಾಗಿ ಕೂತ್ಕೊಂಡಿದ್ದ ಬಸ್ಸಲ್ಲಿ. ಅವನಿಗೂ ಇದು ಫಸ್ಟ್ ಟೈಮ್ ಕರ್ಕೊಂಬರ್ತಿರೋ, ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ ಮೋಸ್ಟ್ಲಿ ಕರ್ಕೊಂಬರ್ತಿರೋದು. ಹಾಗಾಗಿ ಅವನು ಬಸ್ಸಲ್ಲಿ ಹೋಗ್ತಿರೋದಕ್ಕೆ ಒಂಥರ ಏನೋ ಖುಷಿ ಆಗ್ತೈತೆ. ಅಲ್ಲಿ ಮುಂದೆ ಹಿಂದೆ ಕೂತಿರೋರೆಲ್ಲ ಆಟ ಆಡಿಸ್ತಿದ್ರು ಅವನಿಗೆ, ಬಸ್ಸಲ್ಲಿ ಕೂತ್ಕೊಂಡಿರೋರು. ಹಾಗೆ ನೋಡಿ ಫ್ರೆಂಡ್ಸ್ ಹೋಗ್ತಾ ಇನ್ನೇನು ಬಸ್ ಸ್ಟ್ಯಾಂಡ್ ಹತ್ರ ಬಂದು ಇಳ್ಕೊಂಡ್ವಿ ನಾವು. ಅವರು ಓಮಿನಿಲಿ ಊರಿಂದ ನಮ್ಮ ಮಾಮರೆಲ್ಲ ಓಮಿನಿಲಿ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಹೊರಗಡೆ ನಿಂತ್ಕೊಂಡಿದ್ವಿ. ಅವರು ಇದೇ ಹುಳಿಯಾರಿಗೆ ಹೋಗೋಣ ಅಂತ ಹೇಳಿದ್ರಲ್ಲಪ್ಪ, ಅವರೇನೋ ನಾವು ಒಬ್ಬರ ತನಕ ಒಳಗಡೆ ಹೋಗ್ಬೇಡ್ರಿ ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂತಬಿಟ್ಟು ನಮ್ಮ ಅಮ್ಮಂದಿರಿಗೆಲ್ಲ ಹೇಳಿದ್ರಂತೆ. ನಾವು ಅಲ್ಲಿ ಹೊರಗಡೆ ನಿಂತಿದ್ವಿ. ಇವ್ರು ಏನು ಮಾಡಿದ್ರು ಅಂಗಡಿಯವರು, ಬನ್ನಿ ಒಳಗೆ ನೋಡ್ತಿರ್ರಿ, ಏನಾಗ ಪರವಾಗಿಲ್ಲ ನೋಡ್ತೀರಿ ಅಂದರು. ನಾವು ಸರಿ ಆಯಿತು ಒಳಗಡೆ ಹೋಗೋಣ ಅಂತಬಿಟ್ಟು ಎಲ್ಲ ನೋಡ್ತಾ ಇದ್ವಿ ಬಟ್ಟೆಗಳೆಲ್ಲವ. ನಮಗೆ ಅಷ್ಟಕ್ಕಷ್ಟೇ ಓಕೆ ಓಕೆ ಅನ್ನಿಸ್ತು ಫ್ರೆಂಡ್ಸ್, ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಅಷ್ಟು ನಾವು ದುಡ್ಡು ಕೊಡೋ ಅಷ್ಟು ಬಟ್ಟೆ ಅಷ್ಟು ಚೆನ್ನಾಗಿರಲಿಲ್ಲ, ಹಂಗಿದ್ವು ಅಷ್ಟೇ ಫ್ರೆಂಡ್ಸ್. ಹುಳಿಯಾರಲ್ಲಿ ಬಟ್ಟೆ ತಗೊಂಡವ್ರಿಗೆ ಗೊತ್ತಿರುತ್ತೆ, ಬೇರೆಯವ್ರ ಮಾತು ಕೇಳ್ಕೊಂಡ್ಬಂದು ತಗೊಂಡು ಹೋದ್ಮೇಲೆ ಅವ್ರಿಗೆ ಗೊತ್ತಾಗಿರುತ್ತೆ. ಇಲ್ಲ ಎಷ್ಟೊಂದು ಜನಕ್ಕೆ ಪರವಾಗಿಲ್ಲ ಬಟ್ಟೆಗೆ ಕೊಡ್ಬೋದು ಅನ್ನೋಂಗೂ ಇರ್ತಾರೆ, ಏಕೆಂದರೆ ಎಲ್ಲರೂ ಒಂದೇ ಥರಕ್ಕಿರಲ್ಲ. ಹಂಗಾಗಿ ಆಮೇಲೆ ಸರಿ ನೋಡ್ತಾಯಿದ್ವಿ. ಅಷ್ಟರಲ್ಲಿ ಅವರೂ ಬಂದರು ಎಲ್ಲರೂ. ಆಮೇಲೆ ಎಲ್ಲ ಸೀರೆ ಎಲ್ಲ ಸೆಲೆಕ್ಟ್ ಮಾಡಬೇಕಲ್ಲ, ತುಂಬ ಜನಕ್ಕೆ ಭಾಳ ಜನಕ್ಕೆ ಬಟ್ಟೆ ಕೊಡಬೇಕಾಯ್ತು. ಹಂಗಾಗಿ ಎಲ್ಲ ತೊಗೊತಾಯಿದ್ರು. ಹೆಣ್ಮಕ್ಳಿಗೆ ಫಸ್ಟ್ ಎಲ್ಲ ಆರಿಸ್ಕೊಂಡ್ವಿ. ಮದುವೆ ಹೆಣ್ಣಿಗೆ ತೋರಿಸ್ತೀವಿ ಅಂತ ಹೇಳಿದ್ರು. ಮದುವೆ ಹೆಣ್ಣಿಗೆಲ್ಲ ಬಟ್ಟೆ ಎಲ್ಲ ತೊಗೊಂಡು ಆಗ ಆದಮೇಲೆ ಮದುವೆ ಹೆಣ್ಣಿಗೆ ತೋರಿಸ್ತೀವಿ ಅಂತಂದರು. ಸರಿ ಆಯಿತು, ಹಂಗೂ ನೋಡ ವೆಯ್ಟ್ ಮಾಡೋಣ ಅಂತಬಿಟ್ಟು ಎಲ್ಲ ಫಸ್ಟು ಎಲ್ಲ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಬಟ್ಟೆ ಎಲ್ಲ ಅರ್ಸರಿಗೆ ಬಟ್ಟೆ ಹರ್ಸಿರ್ತಾರೆ. ಆಮೇಲೆ ಶರ್ಟು ಪಂಚೆ ತಗೊಳೋರಿಗೆ ತಗೊಂಡಿರೋದು ಎಲ್ಲ ಸೀರೆ ಎಲ್ಲ ತಗೊಂಡು. ಹಾಗಾಗಿ ಇಲ್ಲೆಲ್ಲ ಬಂದು ನೋಡ್ತಿದ್ವಿ ಬಟ್ಟೆನೆಲ್ಲ ಹೆಂಗಿದೆ ನೋಡೋಣ ಅಂತಬಿಟ್ಟು ನೋಡ್ತಿದ್ವಿ. ಬಟ್ಟೆನೂ ಅಷ್ಟು ಚೆನ್ನಾಗಿರಲಿಲ್ಲ, ನನಗೇನು ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಡ್ರೆಸ್ಗಳು ಮಾತ್ರ ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಅನ್ನಂಗಿದ್ವು, ಅಮೌಂಟಿಗೆ ಕೊಡ್ಬೋದು ಡ್ರೆಸ್ಗಳಷ್ಟೇ.
ಹಾಗೆ ಕಲೆಕ್ಷನು ಅಷ್ಟು ಚೆನ್ನಾಗಿರಲಿಲ್ಲ. ಆಮೇಲೆ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬ್ರ್ಯಾಂಡೆಡ್ ತೋರಿಸ್ರಿ ಅಂದರೆ ಅದೇ ಬ್ರ್ಯಾಂಡೆಡ್ಡೇ ಇಲ್ಲ ಅಲ್ಲಿ ಬಟ್ಟೆಗಳು. ಹಾಗೆ ಬಟ್ಟೆಗಳೇನು ಚೆನ್ನಾಗಿಲ್ಲ, ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಯಾಕೆಂದರೆ ದುಡ್ಡು ಕೊಟ್ಟರೆ ಒಂದು 4-5 ದಿವಸ ಇಕ್ಕೊಂಡಂಗೆ ಇಡಬೇಕು, ನನಗೇನು ಇಷ್ಟ ಆಗಿಲ್ಲ. ಆಮೇಲೆ ಸ್ಯಾರಿಗಳು ಅಷ್ಟೇ, ಒಂದೊಂದು ಹುಡುಕಿ ತಗೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿದ್ದಾವೆ. ಹಾಗೆ ಅವ್ರು ತೋರ್ಸೋನ್ನೇ ನಾವು ನೋಡಿದಷ್ಟು ಅವು ಚೆನ್ನಾಗಿರಲ್ಲ. ಆಮೇಲೆ ಮದುವೆ ಸೀರೆ, ಇದು ರಿಸೆಪ್ಷನ್ ಸೀರೆ ಅಂತ ಕೊಟ್ಟರು. ನಿಜವಾಗ್ಲೂ ಅದು ಎಷ್ಟೋ ಅಲ್ಲಿ 1,500 ರೂಪಾಯಿದು ಯಾವುದೋ ಒಂದು ಸೀರೆ ಇತ್ತು ಫ್ರೆಂಡ್ಸ್. ಮೋಸ್ಟ್ಲಿ ತೋರಿಸ್ತೀನಿ ನಿಮಗೆ ಯಾವ್ಯಾವ ನಮಗೆ ಯಾವ್ಯಾವ ಬಟ್ಟೆ ಸೀರೆ ಕೊಡಿಸಿದ್ದಾರೆ ಅಂತೇಳ್ಬಿಟ್ಟು. ನಾವು ತಗೊಂಡವೆ ಎಷ್ಟೋ ದೊಡ್ಡ ಏನೋ ರಿಸೆಪ್ಷನ್ ಸೀರೆಗಳ ಥರ ಒಂದು ಸ್ವಲ್ಪ ಚೆನ್ನಾಗಾರ ಇದ್ವು ಅಲ್ಲಿದ್ದಾವೆ. ಅದು ಏನು ಮಾಡೋಕ್ಕಿಲ್ಲ, ತಗೊಂಡ್ಲೇಬೇಕು ಅಂತ ತಗೊಂಡಿರೋದು, ಹುಡುಕಿ ಅವನ್ನ ತಗೊಂಡಿರೋದು. ಮದುವೆನೇ ತಗೊಂಡಿರೋ ಬಟ್ಟೆನೂ ಅಷ್ಟೇ, ಅವೇನು ಅಷ್ಟೊಂದೇನೋ.
ರಿಸೆಪ್ಷನ್ನಿಗೆ ಅಂತೇಳಿ ಸೀರೆಗಳು ತೋರಿಸಿದ್ರು ಲಾಸ್ಟಿಗೆ, ಅವೇನು ಅಷ್ಟು ಚೆನ್ನಾಗಿರಲಿಲ್ಲ, ಒಂಚೂರು ಇಷ್ಟನೇ ಆಗಲಿಲ್ಲ.
ಎಲ್ಲ ನೋಡಿ ಫ್ರೆಂಡ್ಸ್, ಇವೆಲ್ಲ ಮೋರ್ತು ಸೀರೆ ಇವು ನಾನು ತೋರಿಸ್ತಾ ಇರೋದು. ಇವೆಲ್ಲ ಒಂದು ಸ್ವಲ್ಪ ಪರವಾಗಿರಲಿಲ್ಲ ನೋಡಿ, ಇವೇ ಒಂದು ಸ್ವಲ್ಪ ಎಷ್ಟೋ ಚೆನ್ನಾಗಿದ್ವು. ರಿಸೆಪ್ಷನ್ ಸೀರೆಗಳು ನನಗೆ ಅಲ್ಲಿ ಅಷ್ಟು ಇರೋದೇ ಒಂದೇ ಡಿಸೈನು, ಒಂದೇ ಕಲೆಕ್ಷನ್ ಇದ್ದಿದ್ದು. ಮತ್ತು ಬೇರೆ ಯಾವ ಕಲೆಕ್ಷನ್ನು ಬೇರೆ ತೋರಿಸ್ರಿ ಅಂದರೆ ಅದೇ ಸೇಮ್ ಡಿಸೈನ್ ಇದ್ವು, ಬೇರೆ ಯಾವ ಇರಲಿಲ್ಲ. ಅದು ವೀಡಿಯೋ ಮಾಡ್ಕೊಂಡಿಲ್ಲ ಅನಿಸುತ್ತೆ, ನಂಗೆ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ಓನರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಫ್ರೆಂಡ್ಸ್, ಹಂಗಾಗಿ ನನಗೆ ಇಷ್ಟನೇ ಆಗಲಿಲ್ಲ ಬಟ್ಟೆಗಳು. ಅವರು ಅಷ್ಟೇ ಹೆಂಗೆ ಅಂದರೆ ಕಸ್ಟಮರ್ ಈಗ ಬಂದಿರ್ತಾರೆ ಗಿರಾಕಿಗಳು, ಅವ್ರಿಗೆ ಹೆಂಗೆ ಮಾತಾಡಿಸ್ಬೇಕು ಏನು ಅನ್ನೋದು ಇರಬೇಕು. ಅವರು ನಾವು ದೊಡ್ಡ ಕೋಲು ಅನ್ನೋಂಗೆ ಬಿಲ್ಡಪ್ ಏನಂತ ಐತೆ ಬೇಕಾದಷ್ಟು, ನಾನು ಹೆಂಗಾರ ಮಾತಾಡ್ತೀನಿ ಅಂತ ಮಾತಾಡ್ಬಿಟ್ಟು ಲಾಸ್ಟಿಗೆ ಹೋಗ್ಬೇಕಾದ್ರೆ ನೈಸ್ ಮಾಡ್ಬಿಟ್ಟು ಕಳ್ಸಿದ್ರೆ ಯಾರೂ ಕೇಳಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಕೇಳೋರು ಕೇಳ್ತಾರೆ. ಈಗ ಹೆಂಗೆ ಅಂದರೆ ಬಟ್ಟೆ ಎಲ್ಲ ತಗೊಂಡಾದ್ಮೇಲೆ ನಾವು ಅವ್ರ ಹತ್ರ ಬೇಡಬೇಕಂತೆ, ಸ್ವಾಮಿ ಕೊಡಿರಿ ಸ್ವಾಮಿ, ದುಡ್ಡು ಕೊಡೋದುಂಟೆ ಮಾಡೋದುಂಟಂತೆ, ಸ್ವಾಮಿ ಕೊಡಿರಿ ಸ್ವಾಮಿ ನಮಗೆ ಅಂತ ಬಿಟ್ಟು ಎಲ್ಲ ಬೇಡಬೇಕಾ ಫ್ರೆಂಡ್ಸ್ ನಾವು ಹಂಗೆ ಹೋಗ್ಬಿಟ್ಟು. ಆಮೇಲೆ ಅದೊಂದು ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಈಗ ಅದಕ್ಕೆ ಹೇಳೋದು ಫ್ರೆಂಡ್ಸ್, ಒಂದು ಮಾತು ಇನ್ನೊಂದು ನಿಮಗೂ ಎಲ್ಲರಿಗೂ ಗೊತ್ತಾಗಬೇಕು ಅಂತೇಳ್ಬಿಟ್ಟು, ಯಾವತ್ತೇ ಆಗಲಿ ಇನ್ನೊಬ್ಬರು ಮಾತು ಕಟ್ಕೊಂಬಿಟ್ಟು ಯಾವತ್ತೂ ನಾವು ಬೇರೆ ಕಡೆ ಬಟ್ಟೆ ತೆಗಿತೀವಿ ಅಂತ ಹೋಗ್ಬಾರ್ದು. ನಮಗೆ ಮನ್ಸಿಗೆ ಅಲ್ಲಿಗೆ ಹೋಗಿ ಬಂದಿದ್ದೀವಿ, ನಾವು ನೋಡಿದ್ದೀವಿ ಆ ಜಾಗ ಅಂದರೆ ಹೋಗಿ ತಗೋಬೇಕು. ಯಾಕೆಂದರೆ ದಾವಣಗೆರೆಗೆ ನಾವು ಬೇಜಾನ್ ಸತಿ ಹೋಗಿದ್ದೀವಿ, ನಮ್ಮ ಅಕ್ಕ ಮದುವೆ ಟೈಮಲ್ಲಿ, ನನ್ನ ಮದುವೆ ಟೈಮಲ್ಲೆಲ್ಲ ಹೋಗಿ ತೊಗೊಂಬಂದಿರೋದು, ನಾನು ಅಲ್ಲೇ ತೊಗೊಂಬಂದಿರೋದು. ನನಗೆ ಒಂದೇ ಸೀರೆ ತೊಗೊಂಬಂದರು ನಾನು ಅಲ್ಲೇ ಹೋಗಿ ತೊಗೊಂಬರೋದು, ನಾನು ಎಲ್ಲೂ ತೊಗೊಳಲ್ಲ. ಮತ್ತು ನಮ್ಮ ಹೊಸದುರ್ಗದಲ್ಲೂ ಅಷ್ಟೇ ಬಟ್ಟೆಗಳು ನಿಜವಾಗ್ಲೂ ಚೆನ್ನಾಗಿದ್ದಾವೆ ಬಟ್ಟೆಗಳು ಮಾತ್ರ. ಅಲ್ಲೇ ಎಷ್ಟೋ ತಗೋಬೇಕಾಯಿತು ಅನ್ನಿಸ್ತು. ಆಮೇಲೆ 4 ಲಕ್ಷ ಬಿಲ್ ಮಾಡಿದರು ಫ್ರೆಂಡ್ಸ್, ನಿಜವಾಗ್ಲೂ 4 ಲಕ್ಷ ಬಿಲ್ ಮಾಡಿದರು. ಆದರೆ ಡಿಸ್ಕೌಂಟೆಲ್ಲ ಹೋಗಿ 1.80 ಕೊಡಿರಿ ಅಂತೇಳಿದರು. ನಾವು ಲಾಸ್ಟಿಗೆ 1 ಲಕ್ಷ ಏನೋ 60,000 ಕೊಡೋಕೆ ಹೋದ್ವಿ, ಆಮೇಲೆ 70 ಕೊಡೋಕೆ, ಆಮೇಲೆ ಲಾಸ್ಟಿಗೆ 1 ಲಕ್ಷ ಕೊಟ್ವಿ. ನಾವು ಅಷ್ಟು ಬಟ್ಟೆ ತಗೊಂಡಿಲ್ಲ. ನಾವು ದಾವಣಗೆರೆಗೆ ಹೋಗಿ ತಗೊಂಡಿದ್ರು ಅದು 50-60 ಸಾವಿರದಲ್ಲಿ ನಮ್ಮದು ಬಟ್ಟೆ ಮುಗ್ದೋಗೋದು. ಯಾರ್ದೋ ಮಾತು ಕಟ್ಕೊಂಡು ಈಗ ಸುಮ್ಮನೆ ಕೈಯಿಂದ 1 ಲಕ್ಷ ಕೊಟ್ಟು ಬಂದ್ವಿ. ನಿಜವಾಗ್ಲೂ ಬೇಜಾರಾಗೋಗ್ಬಿಡ್ತು ನಮಗಂತೂ, ಇನ್ನೇನೋ ಮಾಡೋಂಗಿಲ್ಲ, ಈಗ ಬಂದಿದ್ದುಂಟು ಮಾಡಿದ್ದುಂಟು ಅಂತ ಬಿಟ್ಟು ನಾವು ಮಾಮಾರೆಲ್ಲ ಸಿಕ್ಕಾಪಟ್ಟೆ ಬೇಜಾರಾದ್ರು. ಯಾಕೆಂದರೆ ಈಗ ನಮ್ಮ ಮಾಮಾರ ದುಡ್ಡು ಹೋದ್ರು ನಮ್ಮ ದುಡ್ಡು ಹೋದಂಗೆ ತಾನೇ. ಹಾಗಾಗಿ ನಿಜವಾಗ್ಲೂ ನಮಗೆ ಬೇಜಾರಾಗ್ಬಿಡ್ತು, ನಮಗೆ ಇಷ್ಟನೂ ಆಗಲಿಲ್ಲ.
ನನ್ನ ಅನಿಸಿಕೆ ಹುಳಿಯಾರಲ್ಲಿ ಬಟ್ಟೆ ನಿಜವಾಗ್ಲೂ ಅಷ್ಟು ನಮಗೆ ಇಷ್ಟ ಆಗಲಿಲ್ಲ. ಮದುವೆ ಬಟ್ಟೆಗಳು ನಿಜವಾಗ್ಲೂ ಚೆನ್ನಾಗಿಲ್ಲ. ಆಮೇಲೆ ಅವ್ರಿಗೆ ಆ ಥರ ಬೇಡಿದರೆ ಮಾತ್ರ ಕಮ್ಮಿ ಹಾಕಿ ಕೊಡ್ತಾರಂತೆ, ಹಂಗೆಲ್ಲ ಇದಾವಂತೆ. ನಾವು ಅವರಿಗೆ ಜೋರಾಗಿ ಅಂತ ಅಂದ್ಬಿಟ್ಟು ಏನಾರು ಮಾತಾಡಿದರೆ ಹಾಕ್ಕೊಡಲ್ಲಂತೆ, ಇನ್ನೂ ಜಾಸ್ತಿನೇ ಹಾಕ್ಕೊಡ್ತಾರಂತೆ. ಯಾಕೆಂದರೆ ಅಲ್ಲಿ ನಮಗೆ ಎಕ್ಸ್ಪೀರಿಯೆನ್ಸ್ ಆಯ್ತದು ಹಂಗೆ, ಅದಕ್ಕೆ ನಿಮಗೆ ಹೇಳ್ತಾ ಇರೋದು. ಅವ್ರ ಹತ್ರ ಸಾರ್ ಸಾರ್ ಅಂತ ಸ್ವಾಮಿ ಸ್ವಾಮಿ ಅಂತ ಬೇಡಿದರೆ ಕಮ್ಮಿ ಹಾಕ್ಕೊಡೋರಂತೆ. ನಾವು ಸ್ವಲ್ಪ ನಾವು ಮಾತಾಡಿದ್ದೀವಿ ನಾವು, ಹಂಗಾಗಿ ಅವರು ಆ ಥರ ಹಾಕೊಂಡು ಕೂತಿದ್ರಂತೆ. ಅವೆಲ್ಲ ಯಾರು ಬಟ್ಟೆ ದುಡ್ಡಿಗೂ ಅದಕ್ಕೂ ನಮ್ಮ ಮನೆಗೆ ಬಂದು 3-3 ಸಾವಿರ ರೂಪಾಯಿ ಬಟ್ಟೆ ಅಂತ ಹಾಕಿದ್ರು, ಅದು ಅಷ್ಟು ದುಡ್ಡು ಆಗಲ್ಲ ಅನ್ನೋದೊಂದು ನಮಗೆ ಕನ್ಫರ್ಮ್ ಆಯಿತು. ಮೋಸ ಆಗಿತ್ತೆ ಅಷ್ಟೇ, ಇನ್ನೇನು ಇಲ್ಲ. ಹೆಂಗೋ 1 ಲಕ್ಷ ಕೊಟ್ಟು ಬಂದ್ವಿ. ಸುಮ್ಮನೆ ಒಂದು 30-40 ಸಾವಿರ ಸುಮ್ಮನೆ ವೇಸ್ಟ್ ಆಗಿತ್ತೆ ನಮಗೀಗ. ಏನೂ ಮಾಡೋಂಗಿಲ್ಲ, ಇವಾಗ ಹೋಗಿದ್ದೀವಿ ಮದುವೆ ಬಟ್ಟೆ ಅಲ್ವಾ, ಹಂಗಾಗಿ ಏನೂ ಗಲಾಟೆ ಮಾಡ್ಕೊಳಂಗಿಲ್ಲ ಅಂತೇಳಿ ಸುಮ್ಮ ಬಂದ್ವಿ. ನಾನು ಅದೆಲ್ಲ ವೀಡಿಯೋ ಮಾಡ್ಕೋಬೇಕಾಯ್ತು ಫ್ರೆಂಡ್ಸ್, ಅದೊಂದು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಬೇಜಾರಾಗಿತ್ತು, ಇದೇನು ಹಿಂಗೆ ಹಾಕ್ಬಿಟ್ರಲ್ಲ ರೇಟು ಅಂತಬಿಟ್ಟು ಆ ಬೇಜಾರಲ್ಲಿ ಇದ್ನಲ್ಲ, ಹಂಗಾಗಿ ನಾನು ಅದೆಲ್ಲ ಅವರು ಮಾತಾಡಿದ್ದೆಲ್ಲ ನಿಮಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇರಲಿ ಫ್ರೆಂಡ್ಸ್, ನನಗೆ ಗೊತ್ತಿರೋದು ಹೇಳಿದ್ದೀನಿ. ಅದರ ಮೇಲೆ ನಿಮ್ಮ ಚಾಯ್ಸು, ನಿಮ್ಮ ಇಷ್ಟ. ನೀವು ಹೋಗಿ ತೊಗೊತೀನಿ ಅಂದರೆ ಹೋಗಿ ತಗೊಳ್ಳಿ, ಇಲ್ಲ ಅಂದರೆ ಅದು ನಿಮ್ಮ ಇಷ್ಟ ಫ್ರೆಂಡ್ಸು. ನನಗೆ ಬಟ್ಟೆ ಅಲ್ಲಿ ಇಷ್ಟ ಆಗಲಿಲ್ಲ. ಹಾಗೆ ಅಲ್ಲಿಂದ ಬಂದಾದಮೇಲೆ ನಾವು ಕಬಾಬ್ ಪಾರ್ಟಿ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಸರಿ ಬೇಜಾರು ಬೇರೆ ಆಗಿತ್ತಾ, ಸರಿ ಕೆಳಗಡೆ ಹೋಗೋಣ ಅಂತ ಬಂದ್ವಿ. ಹಾಗೆ ಕಬಾಬ್ ತಿನ್ಕೊಂಡು ಹೋಗೋಣ, ಅವರು ಇನ್ನೇ ಮದುವೆ ಕಾರ್ಡು ಇನ್ನೇ ಬಂತು ಅಂದರೆ ಮನೆಗೆ ಬಂತಂದರೆ ತಿನ್ನೋಂಗಿಲ್ಲಲ್ಲ, ಹಂಗಾಗಿ ಬರೀ ತಿನ್ಕೊಂಬರ ಅಂತಬಿಟ್ಟು ನಾವು ಕಬಾಬ್ ಪಾರ್ಟಿ ಮಾಡ್ತಾಯಿದ್ವಿ, ತಿಂತಾಯಿದ್ವಿ. ಬಂದು ನಮ್ಮ ರಾಕಿ ಒಬ್ಬ ಮಿಸ್ ಆಗಿದ್ದ, ಅವನು ಬಾಡಿಗೆ ಹೊಡಿಯೋಕೆ ಹೋಗಿದ್ದ, ಯಾವುದೋ ಹಳ್ಳಿ ಬಾಡಿಗೆ ಹೋಗಿದ್ದ, ಹಂಗಾಗಿ ರಾಕಿ ಇರಲಿಲ್ಲ. ಹಂಗಾಗಿ ನಾವೇ ಎಷ್ಟು ಜನ ಬಂದಿದ್ವಿ. ಹಾಗಾಗಿ ನೋಡಿ ಫ್ರೆಂಡ್ಸು, ಈಗ ನಮ್ಮ ಪಾಪಗೆ ಒಂದು ಸ್ವಲ್ಪ ಬಾಯಿಗಿಡ್ತಿದ್ವಿ, ಹೊರಗಡೆ ಜಾಸ್ತಿ ಏನೂ ತಿನ್ಸಲ್ಲ ಅವನಿಗೆ. ಹಾಗೆ ಒಂದು 10 ರೂಪಾಯಿದು ಗೋಲ್ಗಪ್ಪ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಗೋಲ್ಗಪ್ಪ ತಿಂತಿದ್ವಿ. ಇಲ್ಲಿ TV ಸರ್ಕಲಲ್ಲಿ ಹೋಗ್ತಿದ್ವಲ್ಲ, ಹಾಗಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂದ್ವಿ. ನಮಗೆ ಇಷ್ಟ ತುಂಬ ಅದು, ಅದಕ್ಕೆ. ಹಾಗೆ ಫ್ರೆಂಡ್ಸ್, ನನ್ನ ವೀಡಿಯೋನ ಯಾರ್ಯಾರು ಫಾಲೋ ಮಾಡ್ತಿದ್ದೀರಾ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಪ್ರತಿಯೊಬ್ಬರು ಈ ವೀಡಿಯೋಸ್ ನೋಡೋರು ಯಾರು ನಾನು ಹೇಳಿದ್ದನ್ನು ಸ್ವಲ್ಪ ಗಮನ ಹರಿಸ್ಕೊಳ್ಳಿ, ಏಕೆಂದರೆ ಹೋಗ್ಬಿಟ್ಟು ಮೋಸ ಆಗಬಾರ್ದು ನಿಮಗೆ, ಅದಕ್ಕೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.